ಪತ್ಯಾಭಿವಾದ್ಯ ಚ. ಅತ್ಯಂತ ವಿಶಿಷ್ಟವಾದ ರೀತಿಯಲ್ಲಿ ಭಗವಂತನ ಅಸ್ತಿತ್ವವನ್ನು ಈ ಸಾಲುಗಳು ಪರಿಚಯಿಸ್ತಾ, ಅವನಿಗೆ ಸಮಾನನಾದಂತಹ ಮತ್ತೊಬ್ಬ ಭಗವಂತನ ರೂಪವನ್ನು ಕಲ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಪದಗಳಿಂದ ವಾಚ್ಯ, ಎಲ್ಲ ಕಾಲದಲ್ಲೂ ಇರುವವ, ಎಲ್ಲ ದೇಶಗಳಲ್ಲೂ ಸ್ಥಿತವಾದವ. ಜಗತ್ತಿನಲ್ಲಿ ಆ ದೇಶಕ್ಕೊಂದು ಈ ದೇಶಕ್ಕೊಂದು, ಆ ಭಾಷೆಗೊಂದು ಈ ಭಾಷೆಗೊಂದು, ಆ ಜನರಿಗೊಂದು ಈ ಜನರಿಗೊಂದು ಅಂತ ಬೇರೆ ಇಲ್ಲ. ಎಲ್ಲ ಭಾಷೆಗಳಿಂದಲೂ ಪ್ರತಿಪಾದ್ಯ, ಸಮಸ್ತ ವಾಂಗ್ಮಯ ಪ್ರಪಂಚದಿಂದ ಪ್ರತಿಪಾದ್ಯ ಅನ್ನೋದನ್ನ ಶಬ್ದಮೂರ್ತಿ ಧರಸ್ತ ಧರಸ್ಯೈತೆ ವಪುಹು ವಿಷ್ಣೋರ್ ಮಹಾತ್ಮನಃ ಅಂತ ನೋಡಿದೆವು. ಯಾನಿ ಮೂರ್ತಾನ್ಯ ಮೂರ್ತಾನಿ ಯಾನ್ಯನ್ಯತ್ರ ಯತ್ ಯಾನ್ ಯಾನ್ಯತ್ರಾನ್ಯತ್ರ ವಾ ಕ್ವಚಿತ್ ಸಂತಿ ವೈ ವಸ್ತು ಜಾತಾನಿ ತಾನಿ ಸರ್ವಾಣಿ ತದ್ವಪುಹು. ಶಬ್ದಮೂರ್ತಿ ಧರನಾದ ಭಗವಂತನ ರೂಪವನ್ನು ಪರಿಚಯಿಸಿದ ಬಳಿಕ ಅರ್ಥರೂಪನಾದ ಭಗವಂತನನ್ನು ಚಿಂತಿಸ್ತಾ ಇದ್ದಾರೆ. ಅರ್ಥರೂಪ ಅಂದ್ರೆ ಆ ಶಬ್ದದಿಂದ ಪ್ರತಿಪಾದ್ಯವಾದ ವಸ್ತುವಿನಲ್ಲೂ ಇರುವವನು ಅವನೇ. ಪ್ರಪಂಚದ ಎಲ್ಲ ವಸ್ತುಗಳು ಕೂಡ, ಅದು ಕಾಣುವಂಥದ್ದಾಗಿರ್ಬೋದು, ಕಾಣದೇ ಇರುವಂಥದ್ದಾಗಿರ್ಬೋದು, ಎಲ್ಲ ವಸ್ತುಗಳು ಕೂಡ ಅವನ ಆಶ್ರಯವನ್ನು ಪಡೆದಿದೆ. ಈ ಎಲ್ಲ ವಸ್ತುಗಳು ಅವನ ಶರೀರದಲ್ಲಿ, ಅಂದ್ರೆ ಈ ವಸ್ತುಗಳೇ ಅವನ ಲೀಲಾ ಶರೀರ, ಈ ವಸ್ತುಗಳಲ್ಲಿ ಅವನ ಆಶ್ರಯ ಪಡೆದಿದ್ದಾನೆ. ಆಶ್ರಯ ಪಡೆದಿರುವುದು ಅಂದ್ರೆ ಅವರಿಗೆ ಅವನಿಗೆ ನಾವು ಬಸ್ ಸ್ಟ್ಯಾಂಡ್ ಅಲ್ಲಿ ಮಳೆಗೆ ನಿಂತ ಹಾಗಲ್ಲ, ಆ ಬಸ್ ಸ್ಟ್ಯಾಂಡಿಗೆ ಕಂಬ ಇರುತ್ತಲ್ಲ, ಆ ಕಂಬ ಇದ್ರೆ ಬಸ್ ಸ್ಟ್ಯಾಂಡ್ ಇರುತ್ತೆ ಅನ್ನೋ ಹಾಗೆ ಇಡೀ ಜಗತ್ತಿನ ಅಸ್ತಿತ್ವವನ್ನ ಕಾಣುವ ಕಾಣದ ಇಡೀ ಪ್ರಪಂಚದ ಇರವನ್ನ ಹೊತ್ತು ನಿಂತವ, ಆದ್ರೆ ಅದೇ ತನ್ನ ಶರೀರ ಅನ್ನುವ ಹಾಗೆ ತೋರ್ಪಡಿಸುವಂತಹ ಒಂದು ವಿಶೇಷ ವ್ಯಕ್ತಿತ್ವ ಭಗವಂತನ ಈ ರೂಪದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಹಂ ಹರಿ ಸರ್ವಮಿದಂ ಜನಾರ್ದನೋ ನಾನ್ಯತ್ತತಃ ಕಾರಣ ಕಾರ್ಯಜಾತಂ ಈದೃಂಗ್ಮನೋ ಯಸ್ಯ ನ ತಸ್ಯ ಭೂಯೋ ಭವೋದ್ಭವಾ ದ್ವಂದ್ವಗತಾ ಭವಂತಿ.
ನನ್ನೊಳಗೆ ಭಗವಂತ ಇದ್ದಾನೆ, ಈ ಜಗತ್ತಿನ ಒಳಗೂ ಭಗವಂತ ಇದ್ದಾನೆ. ಸರ್ವಮಿದಂ ಜನಾರ್ದನಃ, ಎಲ್ಲ ಸರ್ವಮಿದಂ ಅಂತಂದ್ರೆ ಯಸ್ಮಿನ್ ಸರ್ವಾಣಿ ಭೂತಾನಿ ಅಂತನ್ನುವ ಮಾತು. ನನ್ನಲ್ಲಿ ಅಹಂ ನಾಮಕನಾಗಿ ಹರಿಯೇ ಇದ್ದಾನೆ, ನಾನು ಕೂಡ ಒಂದು ರೀತಿಯಲ್ಲಿ ಹರಿಯ ಪ್ರತೀಕ ರೂಪ ಅಂತ ಮೈತ್ರೇಯರಿಗೆ ಪರಾಶರರು ಹೇಳುವ ಮಾತು. ನಾನು ಹರಿಗೆ ಆಶ್ರಯದಾತ್ರವಾಗಿ ಒಂದು ಪ್ರತೀಕವಾಗಿದ್ದೇನೆ ಅಂದ್ರೆ ಪರಾಶರರ ಮಹತ್ವ ಏನು ಅಂತ ಇಲ್ಲಿ ಗೊತ್ತಾಗುತ್ತೆ. ಜಗತ್ತಿನ ಎಲ್ಲೆಡೆಯೂ ಅವನೇ ತುಂಬಿಕೊಂಡಿದ್ದಾನೆ. ಆದ್ದರಿಂದ ನಾಣ್ಯತಃ ಕಾರಣ ಕಾರ್ಯಜಾತಂ, ಅವನ ಕಾರ್ಯವಲ್ಲ, ಅವನು ಕಾರಣ ಆಗದೆ ಇರುವ ಒಂದು ವಸ್ತು ಜಗತ್ತಿನಲ್ಲಿ ಇಲ್ಲ. ಎಲ್ಲಾ ಕಾರ್ಯಗಳಿಗೂ ಕಾರಣ ಅವನೇ, ಎಲ್ಲಾ ಕಾರ್ಯಗಳಲ್ಲೂ ನಿಂತು ಸಲಹುವವನು ಅವನೇ. ಹಾಲು ಮೊಸರಾಯಿತು ಅಂದ್ರೆ ಹಾಲಲ್ಲೂ ಅವನೇ ಇದ್ದಾನೆ, ಮೊಸರಾಗ್ಲಿಕ್ಕೂ ಅವನೇ ಬೇಕಿದ್ದ. ಹೀಗೆ ಕಾರ್ಯಕಾರಣ ಭಾವದ ಪ್ರಪಂಚದಲ್ಲಿ ಯಾವ ಒಂದು ವಸ್ತುವು ಅವನನ್ನ ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಭಾವನೆಯನ್ನ ಯಾರು ಬೆಳೆಸಿಕೊಂಡಿರ್ತಾನೋ ಅವನು ಸಂಸಾರದಲ್ಲಿ ಬರುವ ರಾಗದ್ವೇಷ ಮೊದಲಾದ ಮಾನಸ ರೋಗಗಳಿಗೆ ಬಲಿಯಾಗುವುದಿಲ್ಲ. ಎಷ್ಟು ಚಂದ ಈ ಶ್ಲೋಕ. ಬಹುಶಃ ನಮ್ಮೊಳಗೆ ತುಂಬಾ ಡಿಪ್ರೆಷನ್ ಇದ್ರೆ ಅಥವಾ ತುಂಬಾ ವ್ಯಾಮೋಹ ಕಾಡ್ತಾ ಇದ್ರೆ ನಮಗೆ ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ಈ ಶ್ಲೋಕ ಹೇಳಿಕೊಂಡ್ರೆ ಮನಸ್ಸು ಅತ್ಯಂತ ದ್ವಂದ್ವದಿಂದ ಒದ್ದಾಡ್ತಾ ಇರುವವರಿಗೆ ಅದರಿಂದ ಪಾರಾಗುವುದಕ್ಕೆ ಬೇಕಿರುವ ಶಕ್ತಿ ಸಿಗುತ್ತೆ. ಅಂದ್ರೆ ನಮ್ಮ ಪ್ರಾಚೀನ ಋಷಿಗಳ ಯಾವುದೇ ಸಾಲುಗಳನ್ನು ನಾವು ತೆಗೆದು ನೋಡಿದ್ರೆ, ಗದ ಅಂದ್ರೆ ಮದ್ದು ಅಥವಾ ದ್ವಂದ್ವಕ್ಕೆ ಗದೆಯಂತೆ ಏಟು. ಈದೃಂಗ್ಮನೋ ಯಸ್ಯನ ತಸ್ಯ ಭೂಯಃ ಭವೋದ್ಭವಾಹ ದ್ವಂದ್ವಗದಾ ಭವಂತಿ. ದ್ವಂದ್ವಕ್ಕೆ ಗದೆ ಏಟಿನಂತೆ ಭವವನ್ನ ಉದ್ಭವಗೊಳಿಸುವ ದ್ವಂದ್ವಗದಾ ಭವಂತಿ, ನತಸ್ಯ ದ್ವಂದ್ವಗದಾ ಭವಂತಿ. ಆ ಇಲ್ಲಿ ನತಸ್ಯ ಭೂಯಃ ಭವತಿ ಭವಂತಿ ಅಂತಿದೆ. ಭವದಲ್ಲಿ ಹುಟ್ಟುವ ದ್ವಂದ್ವಗಳೆಂಬ ಆ ಗದ ಅಂದ್ರೆ ಇನ್ನೊಂದರ್ಥ ವಿಷ ಅಂತ, ಅಗದ ಅಂತ ಮದ್ದಿಗೆ ಹೆಸರು. ದ್ವಂದ್ವಗದ, ದ್ವಂದ್ವಗಳೆಂಬ ವಿಷ, ಭವದಲ್ಲಿ ಉದ್ಭವಿಸುವ ದ್ವಂದ್ವಗಳೆಂಬ ವಿಷ ನತಸ್ಯ ಭೂಯಃ, ಅವನಿಗೆ ಮತ್ತೊಮ್ಮೆ ಅಂತಹ ಸಮಸ್ಯೆ ಬರುವುದಿಲ್ಲ.
ಅಹಂ ಹರಿಹಿ, ನನ್ನಲ್ಲಿ ಹರಿ ಇದ್ದಾನೆ. ಸರ್ವಮಿದಂ ಜನಾರ್ದನಃ, ಇಡೀ ಜಗತ್ತಿನಲ್ಲಿ ಭಗವಂತ ಇದ್ದಾನೆ. ನಾಣ್ಯತ್ತತಃ ಕಾರಣ ಕಾರ್ಯಜಾತಂ, ಅವನನ್ನು ಹೊರತಾದ ಕಾರ್ಯಕಾರಣ ಭಾವ ಇಲ್ಲ. ಯಾರು ಈ ರೀತಿಯಾಗಿ ಮನಸ್ಸಿನಲ್ಲಿ ಭಗವಂತನನ್ನ ಚಿಂತಿಸ್ತಾನೋ ಅವನಿಗೆ ಭೂಮಿಯ ಅಂದ್ರೆ ಸಂಸಾರಕ್ಕೆ ಕಾರಣವಾಗುವಂತಹ ವ್ಯಾಮೋಹ ದ್ವಂದ್ವ ಅಂತಂದ್ರೆ ಪ್ರಧಾನವಾದುದು ರಾಗದ್ವೇಷ. ರಾಗದ್ವೇಷಗಳೆಂಬ ದ್ವಂದ್ವದ ವಿಷ ಆತನನ್ನ ಕಾಡುವುದಿಲ್ಲ. ಇತ್ಯೇಷ ತೇಂಶ ಪ್ರಥಮ ಪುರಾಣಸ್ಯಾಸ್ಯ ವೈ ದ್ವಿಜ ಯಥಾವತ್ ಕಥಿತೋ ಯಸ್ಮಿನ್ ಧೃತೆ ಪಾಪೈಃ ಪ್ರಪುಚ್ಯತೆ. ಇದು ಮೊದಲನೆಯ ಅಂಶ. ಪ್ರಥಮಃ ತೇ ಅಂಶಃ ಕಥಿತಃ. ಇದು ಮೊದಲನೇದಾಗಿ ವಿಷ್ಣು ಪುರಾಣದ ಮೊದಲನೇ ಅಂಶವನ್ನ ನಿನಗೆ ಹೇಳಿದ್ದೇನೆ. ಪುರಾಣಸ್ಯಾಸ್ಯ ವೈ ದ್ವಿಜ, ಅಸ್ಯ ಪುರಾಣಸ್ಯ ಪ್ರಥಮಃ ಅಂಶಃ ಪ್ರಥಮಃ ಇತ್ಯೇಷಃ ಅಂಶಃ ಕಥಿತಃ ಯಥಾವತ್ ಯಸ್ಮಿನ್ ಧೃತೆ. ಈ ಅಂಶದ ಕಥೆಯನ್ನ ಚೆನ್ನಾಗಿ ನೆನಪಿಟ್ಟುಕೊಂಡ್ರೆ ಸರ್ವ ಪಾಪೈ ಪ್ರಮುಚ್ಯತೆ, ಎಲ್ಲ ರೀತಿಯ ಪಾಪಗಳಿಂದಲೂ ಕೂಡ ಧೃತೆ, ಇಲ್ಲಿ ಹೇಳಿದ ವಿಷಯಗಳನ್ನು ಧಾರಣೆ ಮಾಡಿದ್ರೆ, ಇಲ್ಲಿ ಹೇಳಿದ ವಿಷಯಗಳನ್ನು ಮನದಟ್ಟು ಮಾಡಿಕೊಂಡ್ರೆ, ಇಲ್ಲಿ ಹೇಳಿದ ವಿಷಯಗಳನ್ನು ಮತ್ತೊಮ್ಮೆ ಮತ್ತೊಮ್ಮೆ ಕೇಳಿ ದೃಢ ಮಾಡಿಕೊಂಡ್ರೆ ಪಾಪಗಳಿಂದ ದೂರವಾಗ್ತಾನೆ. ಬಹಳ ಪ್ರಧಾನವಾದ ಫಲ ಇದು. ಕಾರ್ತಿಕ್ಯಾಂ ಪುಷ್ಕರ ಸ್ನಾನೇ ದ್ವಾದಶಾಬ್ದೇನ ಯತ್ ಫಲಂ ತದಸ್ಯ ಶ್ರವಣಾತ್ ಸರ್ವಂ ಮೈತ್ರೇಯಾಪ್ನೋತಿ ಮಾನವ. ಹನ್ನೆರಡು ವರ್ಷಗಳ ಕಾಲ ಪುಷ್ಕರದಲ್ಲಿ ಕಾರ್ತಿಕ ಮಾಸದ ಅಷ್ಟೂ ದಿನಗಳನ್ನ ಸ್ನಾನ ಮಾಡಿದರೆ ಏನು ಫಲವೋ ಆ ಫಲವನ್ನ ಈ ಪರಾಶರರು ಹೇಳಿದ ಮೊದಲನೆಯ ಅಂಶದ ಕಥೆಗಳನ್ನ ಕೇಳಿಕೊಂಡ್ರೆ, ಒಮ್ಮೆ ಪಾರಾಯಣ ಮಾಡಿ ಅದನ್ನ ಅರ್ಥಾನುಸಂಧಾನ ಮಾಡಿದ್ರೆ ಅವನು ಆ ಹನ್ನೆರಡು ವರ್ಷದ ಕಾರ್ತಿಕ ಸ್ನಾನದ ಪುಷ್ಕರ ಅಂತ ಅನ್ನೋದು ಪುಷ್ಕರಂ ಮರ್ತ್ಯ ದುಷ್ಕರಂ ಅಂತ ಅದಕ್ಕೊಂದು ಇರುವ ಕ್ರೆಡಿಟ್. ಸುಲಭದಲ್ಲಿ ಮನುಷ್ಯರಿಗೆ ಪುಷ್ಕರದಲ್ಲಿ ಹೋಗಿ ಸ್ನಾನ ಮಾಡ್ಲಿಕ್ಕೆ ಅವಕಾಶ ಸಿಗಲ್ಲ, ಸಿಕ್ಕಿದ್ರೆ ಅವನ ಜೀವನದ ದೊಡ್ಡ ಭಾಗ್ಯ. ಅಂತದ್ದನ್ನ ಹನ್ನೆರಡು ವರ್ಷಗಳ ಕಾಲ ಬಿಡದೆ ಕಾರ್ತಿಕ ಮಾಸದ ಸ್ನಾನವನ್ನ ಪ್ರತಿದಿನ ಮಾಡಿ ಬಂದ್ರೆ ಅವನಿಗೇನು ಪುಣ್ಯವೋ ಆ ಪುಣ್ಯ ಈ ಕಥೆಯನ್ನು ಕೇಳುವುದರಿಂದ ಇದೆ. ದೇವರ್ಷಿ ಪಿತೃಗಂಧರ್ವ ಯಕ್ಷರ ಯಕ್ಷಾದೀನಾಂಚ ಸಂಭವಂ ಭವಂತಿ ಶೃಣ್ವತಃ ಪುಂಸೋ ದೇವಾದ್ಯಾ ವರದಾ ಮುನೇ. ಈ ಕಥೆಯನ್ನ ಚೆನ್ನಾಗಿ ಕೇಳಿ ಮನಸ್ಸಿನಲ್ಲಿ ಅದನ್ನು ಧಾರಣೆ ಮಾಡಿದ್ರೆ ದೇವತೆಗಳ ವಂಶದಲ್ಲಿ, ಋಷಿಗಳ ವಂಶದಲ್ಲಿ, ಪಿತೃದೇವತೆಗಳ ಅನುಗ್ರಹದಲ್ಲಿ, ಗಂಧರ್ವರ ಪೀಳಿಗೆಯಲ್ಲಿ, ಇನ್ನೂ ಅನೇಕ ವಿದ್ಯಾಧರರಿರ್ಬೋದು, ಯಕ್ಷರಿರ್ಬೋದು, ಕಿನ್ನರರಿರ್ಬೋದು, ಕಿಂಪುರುಷರಿರ್ಬೋದು, ಹೀಗೆ ದೇವತೆಗಳ ವಂಶದಲ್ಲಿ ಹುಟ್ಟಿ ಬರುವುದಕ್ಕೆ ಬೇಕಿರುವ ಯೋಗ್ಯತೆಯನ್ನ, ಅರ್ಹತೆಯನ್ನ ಆತ ಪಡೆದು ಅವನೂ ಕೂಡ ಅಂದ್ರೆ ಭಗವಂತನ ಎಚ್ಚರ ಪಡೀಲಿಕ್ಕೆ ಬೇಕಿರುವ ದೊಡ್ಡ ಅನುಭವವನ್ನು ಆತ ಪಡೀತಾನೆ. ಭವಂತಿ ಶೃಣ್ವತಃ ಪುಂಸಃ ದೇವಾದ್ಯ ವರದಾಭವ. ದೇವಾದಿಗಳು ಆತನಿಗೆ ವರದರಾಗಿ, ವರದ ಅಂತಂದ್ರೆ ವರವನ್ನು ನೀಡುವವರಾಗಿ ಅವನನ್ನ ಅನುಗ್ರಹಿಸ್ತಾರೆ. ದೇವಾದ್ಯಾಹ ವರದಾಹ, ಭಗವದ್ ವಿಭೂತಿಗಳ ಇವರೆಲ್ಲ ಯಾರು? ದೇವತೆಗಳು, ಋಷಿಗಳು, ಪಿತೃಗಳು, ಗಂಧರ್ವರು, ಈ ಎಲ್ಲ ಭಗವದ್ ವಿಭೂತಿಗಳ ಸಂಭವದ ಚರಿತ್ರೆಯನ್ನ ಕೇಳಿದ್ರೆ ಅವನಿಗೆ ದೇವತೆಗಳು ಅಂತಹದ್ದೇ ಒಂದು ವಿಚಿತ್ರವಾದ ಆ ಪರಂಪರೆಯಲ್ಲಿ ಆತನಿಗೆ ರಕ್ಷಣೆ ನೀಡುವಂತಹ ವರಗಳನ್ನು ನೀಡ್ತಾರೆ. ಅಂದ್ರೆ ಆ ಪರಂಪರೆಯಲ್ಲಿ ಹುಟ್ಟಿದ್ರೆ ಒಂದು ಜ್ಞಾನದ ಲಿಂಕ್ ಚೆನ್ನಾಗಿರುತ್ತೆ. ಅದಕ್ಕೆ ಅಷ್ಟೇ ಹೇಳುದು ದೇವಾದೀನಾಂಚ ಸಂಭವಂ ಅಂತ ಒಂದರ್ಥ. ದೇವಾದಿಗಳ ಹುಟ್ಟಿನ ಕ್ರಮವನ್ನ ಭಗವಂತನ ನೆಲೆಯಲ್ಲಿ ಅರ್ಥ ಮಾಡಿಕೊಂಡ್ರೆ ಅವನಿ ಅವನಿಗೆ ಅಂತಹದ್ದೊಂದು ವರದಾಹ ದೇವಾದ್ಯಾಹ ಭವಂತಿ. ದೇವತೆಗಳೆಲ್ಲರೂ ಕೂಡ, ದೇವತೆಗಳು, ಋಷಿಗಳು, ಕನ್ಯರು, ಕಿಂಪುರುಷರು ಎಲ್ಲರೂ ಅವನಿಗೆ ವರ ನೀಡುವವರಾಗ್ತಾರೆ. ಅಂದ್ರೆ ಆ ವರ ನೀಡುವುದು ಅಂದ್ರೆ ಏನು? ಜ್ಞಾನ ಕೊಟ್ಟು ಅವನನ್ನು ಉದ್ಧರಿಸುವುದು ಅಂತ ಅರ್ಥ. ಅಂತಹ ಜ್ಞಾನ ನೀಡಿ ಉದ್ಧರಿಸುವಂತಹ ವಿಶೇಷ ಫಲವನ್ನ ಆತ ಪಡೀತಾನೆ ಅನ್ನುವಲ್ಲಿಗೆ ಪ್ರಥಮಾಂಶದ ಭಾಗವನ್ನ ನಾವು ಕೇಳಿದ್ದಾಯಿತು. ಆ ಮತ್ತೆ ಇನ್ನು ಎರಡನೇ ಅಲ್ಲಿಗೆ ಇಪ್ಪತ್ತೆರಡು ಅಧ್ಯಾಯಗಳು ಮುಕ್ತಾಯಗೊಂಡವು. ಇನ್ನು ಎರಡನೆಯ ಅಂಶ ಆರಂಭಗೊಳ್ಳುತ್ತೆ. ಮಂಗಲ ಶ್ಲೋಕವೊಮ್ಮೆ ಓದಿಬಿಡೋಣ, ಮುಂದುವರಿಸಿ. ಮೈತ್ರೇಯ ಉವಾಚ ಭಗವನ್ ಸಮ್ಯಗಾಖ್ಯಾತಂ ಮಮೈತದಖಿಲಂ ತ್ವಯಾ ಜಗತಃ ಸರ್ಗವನ್ ಸರ್ಗ ಸಂಬಂಧಿ ಯತ್ಪೃಷ್ಟೋಸಿ ಗುರೋ ಮಯಾ. ಭಗವನ್, ಓ ಪರಾಶರರೇ, ಅಖಿಲಂ ಮಯಾ ತ್ವಯಾ ಸಮ್ಯಗಧೀ ಸಮ್ಯಗಾಖ್ಯಾತಂ, ನೀನು ನನಗೆ ಭಗವದನ ಭಗವಂತನ ಅಖಿಲ ಮಹಿಮೆಯನ್ನು ಚೆನ್ನಾಗಿ ಹೇಳಿದಿ. ಜಗತ್ತಿಗೆ ಸೃಷ್ಟಿಯ ಸಂಬಂಧ ಎಂತಹದ್ದು ಅನ್ನೋ ವಿಷಯದಲ್ಲಿ ನಾನು ಪ್ರಶ್ನೆ ಮಾಡಿದ್ದೆ. ಆ ಅಂಶದಲ್ಲೂ ಕೂಡ ನೀನು ಅನೇಕ ವಿಷಯಗಳನ್ನು ನನಗೆ ಹೇಳಿದ್ದಿ. ಅದರ ಇನ್ನೂ ವಿವರವನ್ನ ಭೂಯೋಪಿ ಅಂತ ಮತ್ತೆ ಮುಂದೆ ಪ್ರಶ್ನೆ ಕೇಳ್ತಾನೆ. ಅದರ ವಿಶೇಷ ಅಂಶವನ್ನ ಮತ್ತೆ ನಾಳೆ ಇಲ್ಲ, ನಾಳಿದ್ದಿನ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯ ಇರುವ ಬುದ್ಧ್ಯ ಆತ್ಮನ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.